ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಭಾನುವಾರ ಮಧ್ಯಾಹ್ನ 2:30 ಹಂಗೆ ದೊಡ್ಡಬಳ್ಳಾಪುರದಲ್ಲಿರುವ ನಾಗಸಂದ್ರ ಅನ್ನೋರಿಗೆ ನಮ್ಮ ಸ್ನೇಹಿತರ ಒಂದು ಫಾರ್ಮ್ ಹೌಸ್ಗೆ ಹೋದ್ವಿ. ಅಲ್ಲಿ ಸಾವಯವ ಕೃಷಿಯನ್ನು ಮಾಡ್ತಾ ಇರೋ ಒಬ್ಬ ರೈತರನ್ನು ನಮಗೆ ಪರಿಚಯ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಕೃಷಿ ಮಾಡ್ತಾಯಿದ್ದಾರೆ, ತುಂಬ ಹಣ್ಣುಗಳನ್ನ ಬೆಳೆದಿದ್ದಾರೆ. ಮಾವಿನ ಹಣ್ಣು, ಚಿಕ್ಕು, ನೇರಳೆ ಹಣ್ಣು, ಅಂಜೂರ, ಹಲಸಿನ ಹಣ್ಣು, ಸ್ಟಾರ್ ಹಣ್ಣು ಅಂದ್ಬಿಟ್ಟು, ಮತ್ತು ನಿಂಬೆಹಣ್ಣು, ಈ ಥರ ಸುಮಾರು ಹಣ್ಣುಗಳನ್ನ ಬೆಳೆದಿದ್ದಾರೆ. ತೋಟನೂ ತುಂಬ ಚೆನ್ನಾಗಿತ್ತು. ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಮಕ್ಕಳನ್ನೂ ಕರ್ಕೊಂಡು ಹೋದ್ವಿ. ಬನ್ನಿ, ಅದು ಯಾವ ರೀತಿ ಇದೆ ತೋಟ ಅಂತ ನಿಮಗೆ ತೋರಿಸ್ತೀನಿ. ಈಗ ಒಳಗೋಗ್ತಾ ಇದ್ದೀವಿ ತೋಟದೊಳಗಡೆ. ಇದು ಎಂಟ್ರೆನ್ಸು. ತೆಂಗು, ಬಾಳೆ, ಪಪಾಯ ಈ ಥರ ಅನೇಕ ಹಣ್ಣುಗಳನ್ನ ಬೆಳೆದಿದ್ದಾರೆ. ಇದೇ ನೋಡಿ ಅವ್ರದ್ದು ತೋಟ. ತೋಟ ತುಂಬ ಚೆನ್ನಾಗಿದೆ. ಮತ್ತು ಸುಮಾರು ಒಂದು 40ರಿಂದ 50 ಕೋಳಿಗಳನ್ನ ಸಾಕೊಂಡಿದ್ದಾರೆ. ಅದರ ಗೊಬ್ಬರವನ್ನು ತೋಟಕ್ಕೆ ಹಾಕೋದಕ್ಕೋಸ್ಕರ. ಅವರೇನು ವೆಜಿಟೇರಿಯನು ಆದ್ರೂ ಇಷ್ಟೊಂದು ಕೋಳಿಗಳನ್ನ ಸಾಕೊಂಡಿದ್ದಾರೆ ಅವರು. ಇದರ ಗೊಬ್ಬರವನ್ನು ಅವರು ತೋಟಗಳಿಗೆ ಹಾಕ್ತಾಯಿದ್ದಾರೆ. ಎಲ್ಲ ನಾಟಿ ಕೋಳಿಗಳು ನೋಡಿ, ಇಷ್ಟೊಂದು ಕೋಳಿಗಳಿದ್ದಾವಲ್ಲಿ. ಮಕ್ಕಳಿಗೆಲ್ಲ ಈ ಕೋಳಿಗಳನ್ನ ನೋಡಿ ತುಂಬಾ ಖುಷಿ ಅವರಿಗೆ. ಏನೋ ವಿಚಿತ್ರವಾಗಿ ನೋಡ್ತಿದ್ರು ಈ ಕೋಳಿಗಳನ್ನ. ಯಾಕಂದರೆ ಬೆಂಗಳೂರಲ್ಲಿ ಈ ಥರದ ಕೋಳಿಗಳನ್ನ ಅವ್ರು ನೋಡೇ ಇಲ್ಲ. ಭಾಳ ಖುಷಿಯಿಂದ ಎಂಜಾಯ್ ಮಾಡಿದ್ವು ಇದನ್ನೆಲ್ಲ ನೋಡಿ.
ಅಪ್ಪ.
ಇದೇ ಅವ್ರ ತೋಟ ನೋಡಿ.
ಅಪ್ಪ.
ಓ, ಸ್ಟಾರ್ ಫ್ರೂಟ್.
ಇಲ್ಲೇ ತಿನ್ನುವ, ಒಂದು ತಿನ್ರಿ.
ಡ್ರ್ಯಾಗನ್ ಫ್ರೂಟು ಈ ಥರ ಸುಮಾರು ನಾನಾ ಥರದ ಹಣ್ಣುಗಳನ್ನ ಇಲ್ಲಿ
ನಿಮ್ಮ ಅಕ್ಕನಿಗೆ ಭಾಳ ಇಷ್ಟ ಅದು.
ಅವರಪ್ಪಗೆ ಅವರಪ್ಪಗೆ.
ಅವರು ತೋಟದಲ್ಲಿ ಬೆಳೀತಾ ಇದ್ದಾರೆ.
ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ ಇದು. ನೋಡಿ, ಮಕ್ಕಳು ಯಾವುದೋ ಎರಡು ಕಡ್ಡಿ ಸಿಕ್ತು, ಅದನ್ನ ಇಟ್ಕೊಂಡು ಆಟ ಆಡ್ತಿದ್ದಾರೆ.
ನೋಡು ಕೋಲಾಟ ಹೆಂಗ್ ಆಡ್ತಾವ್ರೆ.
ಅವ್ರಿಗಂತೂ ತುಂಬಾ ಖುಷಿ. ಈ ಥರದ ಮಣ್ಣು ಎಲ್ಲ ಬೆಂಗಳೂರಲ್ಲಿ ಸಿಗೋದೇ ಇಲ್ಲ ನೋಡಿ.
ಏನು ಬರಲ್ಲ ಇವಕ್ಕೆ.
ಮಣ್ಣೆಲ್ಲ ಇಟ್ಕೊಂಡು ಆಟ ಆಡ್ತಿದ್ದಾರೆ.
ಅದನ್ನೇ ಇಟ್ಕೊಂಡು ಹೆಂಗ್ ಆಡ್ತಾವ್ ನೋಡಿ.
ಮತ್ತು ಕೋಳಿಗಳ ಜೊತೆ ಎಲ್ಲ ಆಟ ಆಡ್ತಿದ್ದಾರೆ. ಇದೇ ಅವ್ರ ತೋಟ. ತೆಂಗು, ಅಡಿಕೆ, ಬಾಳೆ, ಪಪಾಯ, ಚಿಕ್ಕು, ನೇರಳೆಹಣ್ಣು, ಸ್ಟಾರ್ ಹಣ್ಣು, ಬಟರ್ ಫ್ರೂಟು, ನಿಂಬೆಹಣ್ಣು, ಅಂಜೂರ, ಈ ಥರ ಸುಮಾರು ಹಣ್ಣುಗಳನ್ನ ಬೆಳೆದಿದ್ದಾರೆ ಅವರು.
ಹಾಯ್ ಫ್ರೆಂಡ್ಸ್, ನೋಡಿ ತೋಟ. ನಮ್ಮ ಫ್ರೆಂಡ್ ತೋಟದಲ್ಲಿದ್ದೀನಿ ನಾನೀಗ. ತುಂಬ ಚೆನ್ನಾಗಿದೆ ತೋಟ. ಇದು ದೊಡ್ಡಬಳ್ಳಾಪುರದಲ್ಲಿ ಇರೋದು. ತೆಂಗಿನ ತೋಟ, ಹಲಸಿನ ಮರ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಥರದ ವಾತಾವರಣ ನಮಗೆ ಬೆಂಗಳೂರಲ್ಲಿ ಸಿಗೋದಿಲ್ಲ. ಹಳ್ಳಿ ವಾತಾವರಣ ಇದೆ. ವೆದರೆಲ್ಲ ಲೈಟಾಗಿ ಮಳೆ ಬಂದಿದೆ. ತೋಟ ಮಾತ್ರ ತುಂಬಾ ಚೆನ್ನಾಗಿದೆ. ಯಾವುದೋ ರೆಸಾರ್ಟಲ್ಲಿ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ತೋಟ.
ನೋಡಿ, ಇದು ಬಾವಿ. ಬಾವಿಲಿ ನೀರಿಲ್ಲ, ಆದರೂ ಅದು ಹಾಗೆ ಉಳಿಸ್ಕೊಂಡಿದ್ದಾರೆ. ತುಂಬ ಆಳಕ್ಕಿದೆ, ಒಳಗಡೆ ತೆಗಿಯೋಕ್ಕಾಗಿಲ್ಲ, ಯಾಕಂದರೆ ಅದು ಫುಲ್ಲು ಪೊದೆ ಬೆಳ್ಕೊಂಬಿಟ್ಟಿದೆ. ಈ ಪಪ್ಪಾಯ ಇದು ನೋಡಿ, ಇದು ನುಗ್ಗೆ ಸೊಪ್ಪಿನ ಗಿಡ ಎಲ್ಲನೂ ಬೆಳ್ಕೊಂಡಿದ್ದಾರೆ. ಇದು ಅರಿಶಿನ ನೋಡಿ, ಇದು ಅಂಜೂರದ ಗಿಡ ನೋಡಿ. ಇದು ಗಿಡದಲ್ಲಿ ಎಲೆನೇ ಇಲ್ಲ, ಆದರೂ ಕಾಯಿ ಇದೆ ಗಿಡ ತುಂಬ.
ಇಡೀ ದಿನ ತುಂಬ ಖುಷಿಯಾಗಿ ಮಕ್ಕಳು ಆಟ ಆಡಿಕೊಂಡ್ರು. ನೋಡಿ, ನನ್ನ ಮೊಮ್ಮಗ ಮತ್ತು ನನ್ನ ಸ್ನೇಹಿತರ ಮಗ ಇಬ್ಬರೂ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಹೊಲದಲ್ಲಿ. ಪಕ್ಕದಲ್ಲಿ ಹೊಲ ಕೂಡ ಇದೆ, ಇದು ತೋಟ.
ಪಾಪ ಕೋಳಿಗಳು ಇವತ್ತೆಲ್ಲ ನಿದ್ದೆ ಮಾಡ್ದಂಗೆ ರಾತ್ರಿ ಎದುರ್ಕೊಂಡು ನಿಮ್ಮಿಬ್ಬರು ಕಾಟಕ್ಕೆ.
ಕೋಳಿಗಳನ್ನೆಲ್ಲ ಓಟ ಆಡಿಸ್ತಿದ್ದಾರೆ ನೋಡಿ.
ಬೇಡ ಬೇಡ.
ಅಯ್ಯೋ ಪಾಪ ಕೋಳಿಗಳನ್ನ ಯಾಕೋ ಮೇಯ್ತಾರೆ ಕೋಳಿಗಳನ್ನ ಯಾಕೆ ಹಂಗೆ ಓಡಿಸ್ತೀರಾ?
ಸಾಕು, ಬೇಡ ಅಂಕಲ್.
I think there's one going. Come, go, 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 go. Let's go.
ಏನ್ ಚಿನ್ನ ಸಿಕ್ತಂಗೆ ಆಗ್ಬಿಟ್ಟೈತೆ ಇವಕ್ಕೆ.
I made a trap for the leaf. There's a trap for a chicken.
ಕೋಳಿಗಳುಗಳೇ ಮಜಾ. ಇದೇನು ಹಣ್ಣಿದು? ಬಟರ್ ಫ್ರೂಟಾ? ನೀವು ಬಿಡಿಸ್ತಿರೋದು ಏನು ಹಣ್ಣದು? ಇದೇನು ಹಣ್ಣು?
ಅದೇ ಈಗ ಕೊಬ್ಬರಿಕಾಯಿ.
ಏನಂತೀರ?
ಕೊಬ್ಬರಿಕಾಯಿ.
ತೊಗರಿಕಾಯ?
ಸ್ಟಾರ್ ಫುಡ್ ಅಂತಾರೆ.
ಸ್ಟಾರ್ ಫುಡ್ ಅಂತ ಫ್ರೂಟ್ ಅಂತಾರೆ.
ನೋಡಿ ಹಣ್ಣೆಲ್ಲ ಈ ಥರ ಹಣ್ಣಿದು ಸ್ಟಾರ್ ಫ್ರೂಟ್ ಅಂತಾರೆ ಇದಕ್ಕೆ. ನೋಡಿ ಗಿಡದ ತುಂಬ ಹಣ್ಣಿದೆ. ಇಲ್ಲಿ ನೋಡಿ ಯಾವುದೋ ರೆಸಾರ್ಟಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ತೋಟ. ಬರೀ ಹಣ್ಣುಗಳು, ಸ್ಟಾರ್ ಫ್ರೂಟು, ತೆಂಗಿನಕಾಯಿ, ಅಡಿಕೆಕಾಯಿ, ಬಾಳೆಹಣ್ಣು, ಬಟರ್ ಫ್ರೂಟು, ಹಲಸಿನಹಣ್ಣು, ನಿಂಬೆಹಣ್ಣು. ನೋಡಿ ಇಲ್ಲಿ ಎಷ್ಟೊಂದು ಹಣ್ಣು ಬಿಟ್ಟಿದೆ ನೋಡಿ ನಿಂಬೆಹಣ್ಣು. ನೋಡಿ ನಿಂಬೆಹಣ್ಣು.
ನೋಡಿ ಇದು ಬಟರ್ ಫ್ರೂಟು. ನೋಡ್ತಾ ಇದ್ರೆ ಕಣ್ಣಿಗೇನೆ ಹಬ್ಬ, ಅಷ್ಟು ಚೆನ್ನಾಗಿದೆ ತೋಟ. ಕೋಳಿಗೆ ಅಂತ ಒಂದು ಮನೆ ಕೂಡ ಇಟ್ಕೊಂಡಿದ್ದಾರೆ ಅಲ್ಲೇನೆ. ಕೋಳಿ ಸಾಕಾಣಿಕೆಗೋಸ್ಕರ ಒಂದು 30ರಿಂದ 40 ಕೋಳಿಗಳಿದ್ದಾವೆ. ಅದರ ಗೊಬ್ಬರನೆಲ್ಲ ಇವರು ತೋಟಗಳಿಗೆ ಹಾಕ್ತಾರೆ. ನೋಡಿ ಹಲಸಿನ ತೊಗೊಂಡು ಬರ್ತಾ ಇದ್ದಾರೆ. ನೆಲದಲ್ಲೇ ಇದೆ ಹಲಸಿನ ಹಣ್ಣು ನೋಡಿ.
ನೋಡಿ ಕೈಗೆ ಇಟ್ಕತ್ತಿದ್ದು.
ನೋಡಿ, ಇದು ಕೋಳಿ ಮನೆ. ಮತ್ತು ಒಂದು ಹಸು, ಒಂದು ಮೇಕೆ ಕೂಡ ಸಾಕೊಂಡಿದ್ದಾರೆ. ಇದು ನೋಡಿ, ಡ್ರ್ಯಾಗನ್ ಫ್ರೂಟ್ ಅಂತಾರೆ ಇದು. ಯಾವುದೇ ರಾಸಾಯನಿಕಗಳನ್ನ ಬಳಸದೆ ತಾವೇ ಮನೆಯಲ್ಲಿ ತಯಾರಿಸುವಂಥ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಮೇಕೆ ಗೊಬ್ಬರವನ್ನು ತೋಟಗಳಿಗೆ ಹಾಕ್ತಾಯಿದ್ದಾರೆ.
ಒಂದೇ ಒಂದಿದೆ ನೋಡಿ ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್ ಫ್ರೂಟ್ ಒಂದೇ ಒಂದಾಯ್ತಾ?
ಒಂದೇ ಒಂದಿದೆ.
ಸೀಸನ್ ಇದ್ರಲ್ಲ ಇಲ್ಲ ಕೊಡೋರ್ ಪಾಪ.
ಇಲ್ಲೊಂದಿದೆ ನೋಡಿ, ಕಾಯಿ ಇನ್ನ ಹಣ್ಣಾಗಿಲ್ಲ.
ಅಂತ ತಗೊಳ್ರಿ.
ತೋಟ ಮಾತ್ರ ತುಂಬ.
ಸಣ್ಣಗೆ ಮಳೆ ಹನಿತಾ ಇತ್ತು, ಹಾಗಾಗಿ ಬರೀ ಕೋಳಿಗೆ ಅಂತಲೇ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೋಡಿ, ಕೋಳಿ ಮೇಕೆ ಇದನ್ನೆಲ್ಲ ಸಾಕೋದಕ್ಕೆ ಅಂತ ಈ ಮನೆಯೊಳಗೆ ಇಟ್ಕೋತಾರೆ. ನಾವು ಹೋಗುವಾಗ ಮಳೆ ಬರ್ತಿತ್ತು, ಸಣ್ಣದಾಗಿ ಹನಿ ಆಗ್ತಿತ್ತು. ಹಾಗಾಗಿ ಕೋಳಿಗಳೆಲ್ಲ ಈ ಗೂಡಿಗೆ ಬಂದು ಸೇರ್ಕೊಂಡಿದ್ದಾವೆ. ದೊಡ್ಡದಾಗ ಇದೆ ಗೂಡಂತ ಏನಿಲ್ಲ, ಸುಮಾರು ದೊಡ್ಡದಿದೆ ನೋಡಿ, ಇಷ್ಟು ದೊಡ್ಡದು. ಮಕ್ಕಳಂತೂ ಈ ಕೋಳಿಗಳೆಲ್ಲ ನೋಡಿ ತುಂಬ ಕುತೂಹಲದಿಂದ ನೋಡ್ತಾಯಿದ್ವು. ಮೇಲೆ ಅಟ್ಟಣಿಗೆ ಥರ ಮಾಡಿದ್ದಾರೆ ಕೊಬ್ಬರಿ ಎಲ್ಲ ಹಾಕೋಕ್ಕೆ. ಅಲ್ಲಿಂದ ನಿಂತ್ಕೊಂಡು ಮಕ್ಕಳು ನೋಡ್ತಾಯಿದ್ವು. ಇದು ಮೇಲಿನ ವ್ಯೂ, ಮೇಲಿಂದ ತೆಗೆದಿರೋದು. ಎಷ್ಟೊಂದು ಕೋಳಿಗಳು ನೋಡಿ ಮಕ್ಕಳು ನೋಡ್ತಾ ಇದ್ದಾರೆ.
ಅಡಿಕೆ ತೋಟ ಎಷ್ಟು ಚೆನ್ನಾಗಿದೆ. ಇಲ್ಲಿನ ವಾತಾವರಣ, ಮಳೆ ಬರೋ ಹಾಗಿದೆ, ಮೋಡ ಮುಚ್ಕೊಂಡಿದೆ. ಈಗಾಗಲೇ ಸಣ್ಣದಾಗಿ ಒಂದು ಸ್ವಲ್ಪ ಹನಿ ಬಿದ್ದು ನಿಂತಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಸುಂದರವಾಗಿದೆ ಪ್ರಕೃತಿ.
ತೋಟ ಎಲ್ಲ ನೋಡಿಕೊಂಡು ಆ ರೈತರ ಮನೆಗೆ ಹೋಗೋಣ ಅಂತ ಅಲ್ಲೇ ಹತ್ರದಲ್ಲಿ 1-2 ಕಿಲೋಮೀಟ್ರ್ ದೂರದಲ್ಲಿ ಅವ್ರ ಮನೆಗೆ ಹೋದ್ವಿ. ಬಟ್ ಹಳ್ಳಿ ಅಂತದ್ದು ಹಳ್ಳಿ ಅನ್ಸೋದೇ ಇಲ್ಲ, ಫುಲ್ಲು ಎಲ್ಲ ಕಾಂಕ್ರೀಟ್ ಮನೆಗಳಾಗ್ಬಿಟ್ಟಿದ್ದಾವೆ. ನೋಡಿ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ.
ಎಲ್ಲೂ ಹಳ್ಳಿ ಮನೆ ಅನಿಸೋದೇ ಇಲ್ಲ, ಅಷ್ಟು ಡೆವಲಪ್ ಆಗಿಬಿಟ್ಟಿದೆ. ನಾವು ಬೆಂಗಳೂರಲ್ಲಿ ಇದ್ದೀವೇನೋ ಅನ್ನೋ ಫೀಲ್ ಆಗುತ್ತೆ. ತೋಟ ಬಿಟ್ಟು ಮುಂದಕ್ಕೆ ಹೋದರೆ ಒಂದು 2 ಕಿಲೋಮೀಟ್ರು ಯಾವುದೇ ಹಳ್ಳಿ ಮನೆಗಳಿಲ್ಲ. ಎಲ್ಲೋ ಒಂದೊಂದು ಇಡೀ ಊರಲ್ಲಿ ಒಂದೋ ಎರಡೋ ಮನೆಗಳು ಬಿಟ್ಟರೆ ಅದು ಎಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ, ಎಲ್ಲ ಕಾಂಕ್ರೀಟ್ ಮನೆಗಳೇ.
Hey, only foreign people could only that. Very good.
But ತೋಟ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲ ಸುತ್ತಲೂ ಹಸಿರು.
There's too much run. Yes, madam. See my dirty legs.
ದೊಡ್ಡಬಳ್ಳಾಪುರನೂ ಬೆಂಗಳೂರು ಥರನೇ ಸಿಟಿ ಆಗಿಬಿಟ್ಟಿದೆ.
Yours is clean, mine is dirty.
ನೀ Dash board ಎಲ್ಲ ಬಡ್ ಬಡ್ ಮಾಡ್ಕೊಂಡು
ಮಕ್ಕಳು ಅಲ್ಲೂ ಕೂಡ ತೂಗುಯಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿ ಆ ನಂತರ ಸಂಜೆ 7 ಗಂಟೆ ಹಂಗೆ ಮನೆಗೆ ವಾಪಸ್ ಬಂದ್ವಿ.
See, mine dirty, yours clean. See? I was also wearing my chappal.
Aunty, ಯಾವ ಮನೆ?
ನಡೀರಿ, ಮುಂದಕ್ಕೆ ನಡೀರಿ, ಹೇಳ್ತೀನಿ ನಾನು. ಇದೇ ಫಸ್ಟ್ನೇ ಮನೆ ಊರಿಗೆ ಇದು.
ಹೌದಾ?
ಹ್ಞೂ.
ಇದೇನಾ ನಿಮ್ಮನೆ?
ಇಲ್ಲ ಇಲ್ಲ, ಅದು ನಮ್ಮ
ನೋಡಿ, ಇವಾಗ ಊರಿಗೆ ಹೋಗ್ತಾ ಇದ್ದೀವಿ ನಾವು.
ಇದು ಮೊದಲನೇ ಮನೆ, ಊರಿಗೆ ಫಸ್ಟ್ನೇ ಮನೆ.
ಮೊದಲನೇ ಮನೆ ಊರಿಗೆ, ಇದು ಮೊದಲನೇ ಮನೆ ಇದು.
ಇದು ಎಂಟ್ರೆನ್ಸು. ದೇವಸ್ಥಾನ ಸ್ಟಾರ್ಟಿಂಗೇ ಸಿಗುತ್ತೆ.
ನೋಡಿ, ನೀವು ಬಂದಾಗ ಇದ್ನಲ್ಲ ಅಲ್ಲಿ ಅಯ್ಯಪ್ಪ, ನೋಡಿ ಅವರೇ ಈ ದೇವಸ್ಥಾನ ಕಟ್ತಾ ಇರೋದು ನೋಡಿ.
ಹಾಂ, ಹೌದಾ?
ಹ್ಞೂ.
ತೋಟದ ಮಾಲೀಕರು ನಮಗೆ ನೋಡಿ ಈ ಥರ ಹಣ್ಣುಗಳನ್ನೆಲ್ಲ ಬಿಡಿಸಿ ಕೊಟ್ಟರು. ಪಪ್ಪಾಯ, ನಿಂಬೆಹಣ್ಣು, ಅಂಜೂರ, ಬಟರ್ ಫ್ರೂಟು ಇದನ್ನೆಲ್ಲ ಬಿಡಿಸ್ಕೊಟ್ರು.
Next time I will wear white suit and come.
ವೈಟಾ?
Yeah.
ಇದು ಊರು.
Let it be dirty because clean it with water, right? Don't you know?
ಒಳಗಡೆ ಊರು ಹೋಗ್ತಾ ಇದ್ದೀವಿ, Entrance.
Water.
ಬಲಗೈ ಕಡೆ, ಬಲಗೈ ಕಡೆ.
ನಾಯಿಗಳೇನ?
ನೋಡಿ, ಎಲ್ಲೂ ಹಂಚಿನ ಮನೆಗಳಿಲ್ಲ, ಎಲ್ಲ ಮೋಲ್ಡ್ ಮನೆಗಳು.
ಏ,
ಊರೊಳಗೆ ಬಂದ್ವಿ. ಮೇಲಿಂದ ನೋಡಿ, ಮಾಡಿ ಮೇಲಿಂದ ತೆಗ್ದಿರೋದು ನೋಡಿ, ಈ ಥರ ಇದೆ ಊರು. ಬೆಂಗಳೂರು ಸಿಟಿ ಥರನೇ ಆಗಿಬಿಟ್ಟಿದೆ.
ಹಿಂಗ್ ತೆಗಿಬೇಕಾ ನಿಮ್ಗೆ?
ಮಕ್ಕಳಂತೂ ತುಂಬಾ ಖುಷಿಯಿಂದ ದಿನ ಕಳೆದ್ವು.
ಸ್ಮರಣ್, ಈ ಕಡೆ ನೋಡು.
ಏ, ಇಬ್ರು ಈ ಕಡೆ ನೋಡಿ.
We are in the boat.
ಚೆನ್ನಾಗಿರೋ ಪೋಸ್ ಕೊಡ್ರಿ.
This is a ball.
Super ಆಗಿದ್ದೀರಾ ಇಬ್ರು.
This is a ball helicopter.
Yeah, ball helicopter.
The wings are up. We are going to take off to the sky.
Okay.
Camera ಹಿಡಿತಿದ್ದಂಗೆ silent ಆಗ್ಬಿಟ್ರು.
ನಂತರ ಸಂಜೆ 6 ಗಂಟೆ ಮೇಲೆ ನಾವು ಮನೆಗೆ ವಾಪಸ್ ಬಂದ್ವಿ.
ಏನು ಕೊಟ್ಟವ್ರು ಹೋಮ್ವರ್ಕ್ ಇವತ್ತು? ಯಾಕೋ ಮ್ಯಾಮ್ ಸ್ಲೋ ಆಗಿ ಬರೀತಿಂತೆ, ಏನು ಮಾಡ, ಏನಾಯ್ತು ನಿಂಗೆ? ಸ್ಲೋ ಆಗಿ ಯಾಕೆ ಬರೀತೀಯಾ?
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.
ಹಾಂ,
Thank you.
Alahalli Alahalli ಅಂತ.
This is a cruise. Why is going like this?
ನೋಡಪ್ಪ, ಈ ದೇವಸ್ಥಾನನ ಮನೆನ?
They're building the cruise. No, I want this. You can have this. What? I don't have two cars. That's the different go. I think this is Okay, let's see now. Let's make these races in our home. Star. The battle star. I be the two company. Okay, you can only be the tow company. Oh, dog!
Which car? I cannot think.
I this one I want this one. Okay, talk to you. Keep it here. Come here, come here. Here, here.
ಬರೋದು
One more car.
Ayyappa.
No, let it go wherever it wants. Let it go here. Let it go down. Let it go down. Let it go down. Oh, company!